ನಿಮ್ಮ ಮೊದಲ ಪ್ರಶ್ನೆ, ಅತಿ ಹೆಚ್ಚು ಬಾಳೆಹಣ್ಣು ತಿಂದರೆ ಯಾವ ಸಮಸ್ಯೆ ಉಂಟಾಗುತ್ತದೆ? ಆಪ್ಷನ್ಸ್ ಎ ಮಲಬದ್ಧತೆ, ಬಿ ಪೈಲ್ಸ್, ಸಿ ಥೈರಾಯ್ಡ್ ಮತ್ತು ಡಿ ಅಜೀರ್ಣತೆ. ಸರಿಯಾದ ಉತ್ತರ ಆಪ್ಷನ್ ಡಿ ಅಜೀರ್ಣತೆ. ಹೆಚ್ಚು ಬಾಳೆಹಣ್ಣು ತಿನ್ನುವುದರಿಂದ ದೇಹದಲ್ಲಿ ಅಜೀರ್ಣತೆ ವ್ಯವಸ್ಥೆ ಹೆಚ್ಚಾಗುತ್ತದೆ. ಪ್ರಶ್ನೆ ಎರಡು, ಅಧಿಕ ರಕ್ತದೊತ್ತಡವನ್ನು ಕಡಿಮೆ ಮಾಡಲು ಪ್ರತಿದಿನ ಏನು ಕುಡಿಯಬೇಕು? ಆಪ್ಷನ್ಸ್ ಎ ಶುಂಠಿ ಕಷಾಯ, ಬಿ ಗ್ರೀನ್ ಟೀ, ಸಿ ಮಜ್ಜಿಗೆ ಮತ್ತು ಡಿ ಕಾಫಿ. ಸರಿಯಾದ ಉತ್ತರ ಆಪ್ಷನ್ ಸಿ ಮಜ್ಜಿಗೆ. ಮಜ್ಜಿಗೆಯನ್ನು ಪ್ರತಿದಿನ ಕುಡಿಯುವುದರಿಂದ ಅಧಿಕ ರಕ್ತದೊತ್ತಡ ಇದ್ದವರಿಗೆ ಅದು ಕಡಿಮೆಯಾಗಲು ಸಹಾಯ ಮಾಡುತ್ತದೆ. ಪ್ರಶ್ನೆ ಮೂರು, ಈ ಕೆಳಕಂಡ ಚಿತ್ರದಲ್ಲಿ ಇರುವವರು ಯಾರೆಂದು ಗುರುತಿಸಿ. ಗಾಯ್ಸ್, ಈ ಪ್ರಶ್ನೆಗೆ ಉತ್ತರವನ್ನು ನೀವೇ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಿಮ್ಮ ಕಾಮೆಂಟ್ಸ್ ಮತ್ತು ಲೈಕ್ಸ್ಗಳು ನಮಗೆ ತುಂಬ ಮುಖ್ಯ. ಪ್ರಶ್ನೆ ನಾಲ್ಕು, ತುಟಿಗಳು ಮತ್ತು ಹಲ್ಲುಗಳು ಮನುಷ್ಯರಂತೆ ಇರುವ ಮೀನು ಯಾವುದು? Options A tiger fish, B jelly fish, C cat fish ಮತ್ತು ಡಿ ಏಂಜಲ್ ಫಿಶ್. ಸರಿಯಾದ ಉತ್ತರ option A tiger fish. Tiger ಫಿಶ್ಗಳು ತುಟಿಗಳು ಮತ್ತು ಹಲ್ಲುಗಳು ಮನುಷ್ಯರಂತೆ ಇವೆ. ಪ್ರಶ್ನೆ ಐದು, ಮೂಲಂಗಿ ಯಾವ ಸಮಸ್ಯೆಗೆ ಒಳ್ಳೆಯ ಆಹಾರ? ಆಪ್ಷನ್ಸ್ ಎ ಮಧುಮೇಹ, B B P, C kidney ವೈಫಲ್ಯ ಮತ್ತು ಡಿ ಮಲಬದ್ಧತೆ. ಸರಿಯಾದ ಉತ್ತರ ಆಪ್ಷನ್ ಬಿ ಬಿ ಪಿ. ಮೂಲಂಗಿಯನ್ನು ವಾರಕ್ಕೆ ಎರಡು ಬಾರಿಯಾದರೂ ಆಹಾರವಾಗಿ ಸೇವಿಸುವುದರಿಂದ ನಮ್ಮಲ್ಲಿನ ಬಿ ಪಿ ಸಮಸ್ಯೆಗೆ ಅದು ಒಳ್ಳೆಯ ಆಹಾರವಾಗಿದೆ. ಪ್ರಶ್ನೆ ಆರು, ಮೇಕೆ ಹಾಲು ಕುಡಿದರೆ ಯಾವ ಅನುಕೂಲ ಆಗುತ್ತದೆ? ಆಪ್ಷನ್ಸ್ ಎ ಹೃದಯಾಘಾತ, ಬಿ ಬೆಳವಣಿಗೆ, ಸಿ ರಕ್ತಶುದ್ಧಿ ಮತ್ತು ಡಿ ಬುದ್ಧಿಶಕ್ತಿಗೆ. ಸರಿಯಾದ ಉತ್ತರ ಆಪ್ಷನ್ ಡಿ ಬುದ್ಧಿಶಕ್ತಿಗೆ. ಪ್ರತಿದಿನ ಮೇಕೆ ಹಾಲನ್ನು ಕುಡಿಯುವುದರಿಂದ ಬುದ್ಧಿಶಕ್ತಿ ಹೆಚ್ಚಳಕ್ಕೆ ಅದು ತುಂಬ ಸಹಕಾರಿಯಾಗುತ್ತದೆ. ಪ್ರಶ್ನೆ ಏಳು, ಕ್ಯಾರೆಟ್ ತಿನ್ನುವುದರಿಂದ ಮುಖದ ಯಾವ ಸಮಸ್ಯೆ ವಾಸಿಯಾಗುತ್ತದೆ? ಆಪ್ಷನ್ಸ್ ಎ ಮೂಗು, ಬಿ ಕಣ್ಣು, ಸಿ ಹಲ್ಲು ಮತ್ತು ಡಿ ನಾಲಿಗೆ.
ಸರಿಯಾದ ಉತ್ತರ ಆಪ್ಷನ್ ಬಿ ಕಣ್ಣು. ಕ್ಯಾರೆಟನ್ನು ಪ್ರತಿದಿನ ಅಥವಾ ಎರಡು ದಿನಕ್ಕೆ ಒಮ್ಮೆಯಾದರೂ ತಿನ್ನುವುದರಿಂದ ನಮ್ಮ ಕಣ್ಣಿನ ಸಮಸ್ಯೆ ಕಡಿಮೆಯಾಗಲು ಅದು ತುಂಬ ಸಹಕಾರಿಯಾಗುತ್ತದೆ. ಪ್ರಶ್ನೆ ಮೂರು, ಆನೆಯ ಬಾಯಲ್ಲಿ ಎಷ್ಟು ಹಲ್ಲು ಇರುತ್ತವೆ? ಆಪ್ಷನ್ಸ್ ಎ ಐವತ್ತೆಂಟು, ಬಿ ಹತ್ತು, ಸಿ ಮೂವತ್ತೈದು ಮತ್ತು ಡಿ ತೊಂಬತ್ತ್ಮೂರು. ಸರಿಯಾದ ಉತ್ತರ ಆಪ್ಷನ್ ಸಿ ಮೂವತ್ತೈದು. ಆನೆಯ ಬಾಯಲ್ಲಿ ದಂತಗಳಲ್ಲದೆ ಮೂವತ್ತೈದು ಹಲ್ಲುಗಳು ಇರುತ್ತವೆ ಎಂದು ಅಂದಾಜಿಸಲಾಗಿದೆ. ಪ್ರಶ್ನೆ ಒಂಬತ್ತು, ಹಲ್ಲಿ ತಲೆಯ ಮೇಲೆ ಬಿದ್ದರೆ ಯಾವ ಸೂಚನೆ ಎಂದು ಅರ್ಥ? ಆಪ್ಷನ್ಸ್ ಎ ಅದೃಷ್ಟ, ಬಿ ದಿವಾಳಿ, ಸಿ ಕೆಡುಕು ಮತ್ತು ಡಿ ಆಯಸ್ಸು. ಸರಿಯಾದ ಉತ್ತರ ಆಪ್ಷನ್ ಎ ಅದೃಷ್ಟ. ಹಲ್ಲಿ ತಲೆಯ ಮೇಲೆ ಬಿದ್ದರೆ ಅದೃಷ್ಟ ಹೆಚ್ಚುವುದು ಎಂದು ಜ್ಯೋತಿಷ್ಯಶಾಸ್ತ್ರದಲ್ಲಿ ಹೇಳಲಾಗಿದೆ. ಪ್ರಶ್ನೆ ಹತ್ತು, ಚಂದ್ರನ ಮೇಲೆ ಮೊದಲು ನೀರನ್ನು ಕಂಡುಹಿಡಿದ ದೇಶ ಯಾವುದು? Options A America, B Bharat, C China ಮತ್ತು ಡಿ ಜಪಾನ್. ಸರಿಯಾದ ಉತ್ತರ ಆಪ್ಷನ್ ಬಿ ಭಾರತ. ಚಂದ್ರನ ಮೇಲೆ ನೀರು ಇದೆ ಎಂದು ಮೊದಲು ಕಂಡುಹಿಡಿದ ದೇಶ ಭಾರತವಾಗಿದೆ. ಪ್ರಶ್ನೆ ಹನ್ನೊಂದು, ದೇಹದ ಉಷ್ಣತೆ ಕಡಿಮೆ ಮಾಡುವ ಹಣ್ಣು ಯಾವುದು? Options A dragon fruit, B ಕರ್ಬೂಜ, ಸಿ ಚಕ್ಕೋತ ಮತ್ತು ಡಿ ಕಲ್ಲಂಗಡಿ. ಸರಿಯಾದ ಉತ್ತರ ಆಪ್ಷನ್ ಡಿ ಕಲ್ಲಂಗಡಿ. ದೇಹದ ಉಷ್ಣತೆ ಕಡಿಮೆ ಮಾಡಬಲ್ಲ ಹಣ್ಣು ಕಲ್ಲಂಗಡಿಯಾಗಿದೆ.